ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಬೆಳಗಿನ ತಿಂಡಿಗೆ ನಾನು ಚಿತ್ರಾನ್ನ ಮಾಡಿದ್ದೆ. ಏನಂದರೆ ಈ ಚಿತ್ರಾನ್ನನ ಇದು ತುಂಬ ಸಿಂಪಲಾಗಿ ಮಾಡಿದ್ದು. ಏನಂದರೆ ನಾನು ಇದಕ್ಕೆ ಈರುಳ್ಳಿ ಆಗಲಿ ಕೊತ್ತಂಬರಿ ಸೊಪ್ಪು ಯಾವುದೇ ರೀತಿ ಏನು ಬಳಸಿಲ್ಲ. ಬರೀ ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಇನ್ನು ಕಡಲೆ ಬೀಜ ಹುರಿದ್ಬಿಟ್ಟು ಮಾಡಿರೋದು. ಸ್ವಲ್ಪ ಶುಂಠಿ ಕೂಡ ಹಾಕಿದ್ದೀನಿ. ಏನಂದರೆ ಒಂದು ಒಳ್ಳೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದನ್ನು ನಾವು ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಕೂಡ ಇಟ್ಕೋಬೋದು. ಏನಂದರೆ ಅದು ಹಸಿದು ಕಾಯಿ ತುರಿ ಹಾಕೋ ಬದಲು ಒಣ ಕೊಬ್ಬರಿ ಎಲ್ಲ ಹಾಕಿ ಒಣಮೆಣ್ಸಿನ್ಕಾಯಿನ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿಟ್ಟರು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಇರುತ್ತೆ. ಒಂದ್ಸಲ ನಾನು ಯಾವಾಗಲಾದರೂ ಆ ರೀತಿ ಮಾಡಿದಾಗ ಒಂದ್ಸಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬೇಗ ಏನಾದರೂ ತಿಂಡಿ ಮಾಡಬೇಕು ಅನ್ನೋ ಟೈಮಲ್ಲೆಲ್ಲ ಈ ಗೊಜ್ಜು ತುಂಬ ಯೂಸ್ಫುಲ್ ಆಗಿರುತ್ತೆ. ಪಾತ್ರೆಗಳೆಲ್ಲ ಹಾಗೆ ಬಿದ್ದುಬಿಟ್ಟಿದೆ. ನೈಟು ವಾಶ್ ಮಾಡೋಣ ಅಂದ್ಕೊಂಡೆ, ಒಂದಷ್ಟು ವಾಶ್ ಮಾಡೆಲ್ಲ ಇಟ್ಟಿದ್ದೆ. ಇನ್ನು ಕುಕ್ಕರೆಲ್ಲ ಹಾಗೆ ಇಟ್ಟಿದ್ದೆ, ಯಾವುದು ವಾಶೇ ಮಾಡಿರಲಿಲ್ಲ. ಇವಾಗೆಲ್ಲ ತೊಳೆದು ಕ್ಲೀನ್ ಮಾಡಿ. ಈ ಅಡುಗೆ ಮನೆ ಕೆಲಸಗಳಂತೂ ಅದೇ ಇಲ್ಲ ಫ್ರೆಂಡ್ಸ್, ತುಂಬಾ ಕೆಲಸ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಹಾಗೇ ಪದೇ ಪದೇ ಅಡುಗೆ ಮಾಡು, ಪಾತ್ರೆ ತೊಳಿ, ಅದು ಇದು ಜೋಡಿಸು, ಇದೇ ಆಗಿಬಿಡುತ್ತೆ. ಕೆಲಸಗಳೇ ಆ ರೀತಿ ಇರುತ್ತಲ್ವ. ಹೆಣ್ಮಕ್ಳಿಗಂತೂ ಬಿಡಿ ನಾನ್ ಸ್ಟಾಪ್ ಕೆಲಸಗಳು, ಮುಗಿಯೋದೇ ಇಲ್ಲ. ಇನ್ನು ತಿಂಡಿ ಎಲ್ಲ ಅಂದರೆ ಮಾಡಿಟ್ಟಿದ್ದೀನಿ, ತಿನ್ನಬೇಕು ಅಷ್ಟೇ. ಅಷ್ಟರೊಳಗಡೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಶೆಲ್ಫೆಲ್ಲ ಒರೆಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ಒರೆಸಿಡ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ಒಂದು ಟೂ ಡೇಸಿಂದ ತುಂಬ ಆ್ಯಕ್ಟಿವಾಗಿ ಕೆಲಸ ಮಾಡೋಕ್ಕೆ ಆಗಲ್ಲ. ಒಂದೊಂದು ಟೈಮ್ ಹಾಗೆ ಅನಿಸ್ಬಿಡುತ್ತಲ್ವ, ಎಷ್ಟು ಚೆನ್ನಾಗಿ ಕೆಲಸಗಳೆಲ್ಲ ಒಂದೊಂದು ಟೈಮ್ ಮಾಡಿ ಮುಗಿಸ್ಬಿಡ್ತೀವಿ. ಒಂದೊಂದು ಟೈಮ್ ಇಕ್ಕಿದಂಗೆ ಏನೋ ಬ್ಯಾಕ್ ಪೇಯ್ನ್ ಆಗೋದು, ಆ ಥರ ಈ ಥರ ಏನಾದರೂ ಇರ್ತಾವಲ್ಲ ಪರ್ಸ್ನಲ್ಸ್ ಏನಾದರೂ ಹೆಲ್ತ್ ಇಶ್ಯೂಗಳು, ಒಂದೊಂದು ಟೈಮ್ ಅಷ್ಟು ಆ್ಯಕ್ಟಿವಾಗಿ ಕೆಲಸಗಳೇ ಮಾಡೋಕ್ಕಾಗಲ್ಲ. ಒಂದೆರಡು ಮೂರು ಚಾಕುಗಳೆಲ್ಲ ಇದೆ, ನಾನು ಅದನ್ನು ಯೂಸೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಏನಂದರೆ ಮನೆ ಹತ್ರ ಶಾಣೆ ಹಿಡಿಯೋರೆಲ್ಲ ಬರ್ತಾರಲ್ವ, ಅವ್ರ ಹತ್ರನೇ ಎಲ್ಲ ಶಾರ್ಪ್ ಮಾಡಿ ಇಡಿಸ್ಬೇಕು. ಎಲ್ಲ ಆವಾಗಿನ ತಗೋ ಆವಾಗ ಟೈಮಲ್ಲಿ ತಗೊಂಡಿದ್ದು. ಒಂದೆರಡು ಮೂರು ಚೆನ್ನಾಗಿದೆ, ಇನ್ನೊಂದೆರಡು ಅದು ಶಾರ್ಪ್ ಏನಿತ್ತು ಅದೆಲ್ಲ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಇನ್ನೊಂದು ಏನಾಯ್ತಂದರೆ ನಾನು ಟೂ ಮಂತ್ಸಿಂದ ಸ್ವಲ್ಪ ಕಾಫಿ ಟೀ ಎಲ್ಲ ಅವಾಯ್ಡ್ ಮಾಡೋಣ, ಇನ್ಮೇಲೆ ಕಾಫಿ ಟೀ ಕುಡಿಯೋ ಬದಲು ಅಟ್ಲೀಸ್ಟ್ ಒಂದೊಂದು ಗ್ಲಾಸ್ ಗ್ರೀನ್ ಟೀನಾದರೂ ಕುಡಿಯೋಣ. ಏನಂದರೆ ಇದು ಕುಡಿಯೋದ್ರಿಂದ ಒಂದು ಒಳ್ಳೆ ರೀತಿ ಬೆನಿಫಿಟ್ ಇದೆ ಅಲ್ವಾ. ಏನು ಬೆನಿಫಿಟ್ ಅಂದರೆ ಅದು ಇದು ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ಬೆಲ್ಲಿ ಫ್ಯಾಟ್ನು ಕೂಡ ಕಡಿಮೆ ಮಾಡುತ್ತೆ, ಅದರ ಜೊತೆಗೆ ಒಂದೊಳ್ಳೆ ಹ್ಯೂಮಿನಿಟಿ ಪವರ್ ಕೊಡುತ್ತೆ, ಜೊತೆಗೆ ವಿಟಮಿನ್ ಸಿ ಕೂಡ ಇದೆ ಇದರಲ್ಲಿ. ಅದಕ್ಕೋಸ್ಕರ ತರಿಸ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಒಂದು ಎರಡು ದಿನ ಟ್ರೈ ಮಾಡಿದೆ ಅಷ್ಟೇ. ಆಮೇಲೆ ಏನಂತಲೇ ಗೊತ್ತಿಲ್ಲ, ಮತ್ತೆ ಅದೇ ಅದು ಟೀ ಅಡಿಷನ್ ಬಿಡೋಣ ಅನ್ಕೋತೀನಿ, ನಿಜವಾಗ್ಲೂ ಆಗೋದೇ ಇಲ್ಲ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕನ್ನೋದಕ್ಕೋಸ್ಕರನೇ ನಾನು ಇದನ್ನು ತರಿಸ್ಕೊಂಡಿದ್ದು. ಇವಾಗ ಏನಂದರೆ ಈಗ ನೀವು ನೋಡ್ದಂಗೆ ಮೊಬೈಲಲ್ಲಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅವು ಇವುಗಳಲ್ಲೆಲ್ಲ ಒಂದೊಂದು ರೀಲ್ಸ್ಗಳು ಹಾಕ್ತಾನೆ ಇರ್ತಾರೆ. ಈ ಗ್ರೀನ್ ಟೀ ಕುಡಿಬೇಕಾದ್ರೆ ಈ ಪ್ಲಾಸ್ಟಿಕ್ ಥರ ಇರುತ್ತಲ್ವ, ಇದು ಬಿಸಿ ನೀರಿಗೆಲ್ಲ ನಾವು ಹಾಕ್ಬಿಟ್ರೆ ಇದು ಬೇರೆ ಥರ ಕೆಮಿಕಲೆಲ್ಲ ಜಾಸ್ತಿ ಮಾಡುತ್ತೆ, ಇದು ನಮ್ಮ ದೇಹದೊಳಗಡೆ ಹೋದರೆ ಕ್ಯಾನ್ಸರ್ ಶುರುವಾಗುತ್ತೆ, ಅದು ಇದು ಅಂತಾರಲ್ವ. ಒಂದೊಂದು ಟೈಮ್ ಅವುಗಳನ್ನ ನೋಡಿ ಗ್ರೀನ್ ಟೀ ಕುಡಿಯೋಕ್ಕೂ ಭಯ ಆಗ್ಬಿಡುತ್ತೆ. ಅಂದರೆ ಯಾವ್ದು ನಿಜ ಯಾವ ಸುಳ್ಳು ಅಂತ ಹೇಳೋಕ್ಕೆ ಬರೋಲ್ಲ. ಬಟ್ ಏನಂದರೆ ಆ ಥರ ಎಲ್ಲ ರೀಲ್ಸೋ ಎಲ್ಲರೂ ಅದು ಇದೆಲ್ಲ ನೋಡ್ಬಿಟ್ಟಿರ್ತೀವಲ್ಲ, ನಮ್ಮ ಮೈಂಡಲ್ಲೂ ಆ ಥರ ಬಂದುಬಿಡುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಏನಾದರೂ ಕುಡಿಬೇಕನ್ನಿಸ್ದಾಗ ಅದು ಓಪನ್ ಮಾಡಿಬಿಟ್ಟು ಬಿಸಿನೀರು ಇರುತ್ತಲ್ವ, ಅದರೊಳಗಡೆ ಪೌಡ್ರ್ ಹಾಕಿಟ್ಟು ಒಂದು ಎರಡು ಮೂರು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಆಮೇಲಿಂದ ಸೋಸ್ಬಿಟ್ಟು ಕುಡಿಯೋದು. ಆ ಥರ ಆಗ್ಬಿಟ್ಟಿದೆ ಒಂದೊಂದು ಟೈಮು. ಏನಂದರೆ ಆ ಥರದ್ದು ನೋಡಿದಾಗಲೆಲ್ಲ ನಮ್ಮ ಮೈಂಡ್ಗೂ ಸ್ವಲ್ಪ ಭಯ, ಅಯ್ಯೋ ಈ ಥರ ಏನಾದರೂ ಹೆಲ್ತ್ ಇಶ್ಯೂಗಳಾಗ್ಬಿಡುತ್ತಾ ಹಾಗೆ ಹೀಗೆ ಅಂತ. ನನ್ನ ಮಗಳು ನೋಡಿ ಓಡಾಡ್ಕೊಂಡು ಓಡಾಡ್ಕೊಂಡು ಅವಳಿಗೆ ಸೊಂಟಕ್ಕೆ ಈ ಥರ ಪಟ್ಟಿ ಹಾಕಿದ್ವಿ. ಇದ್ಕಿದ್ದಂಗೆ ಪಾಪು ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ದಾಳೆ, ಒಂದು ಎರಡು ಕೆ ಜಿ. ಆ ಎರಡು ಕೆ ಜಿ ಸಣ್ಣ ಆಗಿರೋದಕ್ಕೆ ನೋಡಿ ಲೂಸಾಗೆಲ್ಲ ಉದುರು ಬಿಟ್ಬಿಟ್ಟಿದೆ. ಪಾಪುಗೆ ಏನಾದರೂ ಪ್ಯಾಂಟು ಏನಾದರೂ ಚೇಂಜ್ ಮಾಡೋ ಟೈಮಲ್ಲೆಲ್ಲ ಹಾಗೇ ಸಡನ್ನಾಗೆಲ್ಲ ಕೆಳಗಡೆ ಬಿದ್ದುಬಿಡುತ್ತೆ ಸುಮಾರು ಸಲ. ಈಗ ಒಂದು ಎರಡು ಮೂರು ದಿವಸದಿಂದ ಅವಳೇ ಒಂದೊಂದು ಟೈಮ್ ಪ್ಯಾಂಟೆಲ್ಲ ಚೇಂಜ್ ಮಾಡ್ಕೊಳ್ಳೋಕೆ ಸುಮ್ಮನೆ ಎಲ್ಲ ಎಳೆಯೋಕೆ ಹೋದಾಗಲೆಲ್ಲ ಇದನ್ನು ಅಷ್ಟೇ ಎಳೆದು ಕೆಳಗಡೆ ಎಲ್ಲ ಬೀಳಿಸ್ಬಿಟ್ಟಿರ್ತಾಳೆ. ಅದಕ್ಕೆ ಆ ದಾರ ಏನೇನಿದೆ ಎಲ್ಲ ತೆಗ್ದು ಮತ್ತೆ ಬೇರೆ ಥರ ಎಲ್ಲ ಒಂದು ಸ್ವಲ್ಪ ಟೈಟ್ ಥರ ಮಾಡಿ ಕಟ್ಟಬೇಕು ಪಾಪಗೆ. ಇನ್ನು ತಿಂಡಿ ಎಲ್ಲ ಮಾಡಿಟ್ಟಿದ್ದೆ, ಇವಾಗ ಮಕ್ಕಳಿಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ಏನಂದರೆ ಹಸಿರು ಮೆಣ್ಸಿನ್ಕಾಯಿ ಹಾಕಿದಾಗ ಸ್ವಲ್ಪ ಹೊಟ್ಟೆ ಉರಿ ಅದೆಲ್ಲ ಸ್ಟಾರ್ಟ್ ಆಗುತ್ತಲ್ವ, ಅದಲ್ದಲೆ ಈ ಬೇಸಿಗೆಗಾಲದಲ್ಲೆಲ್ಲ ಒಂದೊಂದು ಟೈಮು ಜಾಸ್ತಿ ಖಾರ ಎಲ್ಲ ತಿನ್ನೋಕ್ಕೂ ಆಗಲ್ಲ. ಸ್ವಲ್ಪ ಮಜ್ಜಿಗೆ ಮಾಡೋಣ ಅಂದ್ಕೊಂಡಿದ್ದೆ. ಹಸ್ಬೆಂಡ್ ಮಾರ್ನಿಂಗ್ ಬರಬೇಕಾದ್ರೆ ಮರ್ತ್ಕೊಂಡೇ ಬಂದುಬಿಟ್ರು, ಮೊಸರು ತಗೊಬಂದಿರಲಿಲ್ಲ. ಏನಂದರೆ ಇದಕ್ಕೆ ಮೊಸರು ಬಜ್ಜಿ ಥರ ಸುಮ್ಮನೆ ಹಾಗೆ ಈರುಳ್ಳಿ ಎಲ್ಲ ಹೆಚ್ಚಿಬಿಟ್ಟು ಜೊತೆಯಲ್ಲಿ ತಿಂದರೆ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು, ಬಟ್ ಅವ್ರು ತರೋದು ಮರ್ತರಲ್ಲ ಅಂತ ನಾನು ಉಪ್ಪಿನಕಾಯಿನೇ ಹಾಕ್ಬಿಟ್ಟು ತಿಂಡಿ ಕೊಡ್ತಾಯಿದ್ದೀನಿ. ಇನ್ನು ತಿಂಡಿ ಎಲ್ಲ ಆಯಿತು. ಅದಲ್ದಲೆ ಇನ್ನು ಸಂಡೇ ಟೈಮಲ್ಲೆಲ್ಲ ತರಕಾರಿಗಳೆಲ್ಲ ಮಿಕ್ಕಿದ್ರೆ ಸುಮ್ಮನೆ ಹಾಗೆ ವೇಸ್ಟ್ ಆಗಿಬಿಡುತ್ತೆ. ಈ ವೇಸ್ಟ್ ಅನ್ನೋದಕ್ಕಿಂತ ಅದು ತಂದಾಗಲೇ ಮಾಡಿದ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ. ಒಂದು ಎರಡು ಮೂರು ದಿನ ನಾವು ಬಿಟ್ಬಿಟ್ಟು ಏನಾದರೂ ಅಡುಗೆ ತಿಂಡಿ ಮಾಡೋಕ್ಕೆ ಹೋಗ್ಬಿಟ್ರೆ ಅದೇನಾಗುತ್ತೆ ಅಂದರೆ ಅಡುಗೆ ಮಾಡೋದಕ್ಕಾಗಲಿ ತಿಂಡಿ ಮಾಡೋದಕ್ಕಾಗಲಿ ತರಕಾರಿಗಳು ಅಷ್ಟು ಫ್ರೆಶ್ ಆಗಿರಲ್ಲ. ಅದಕ್ಕೋಸ್ಕರ ಎರಡೇ ಎರಡು ಬೀಟ್ರೋಟ್ ಮಿಕ್ಕಿತ್ತು, ಅದನ್ನೇ ಹಾಕ್ಬಿಟ್ಟು ಪಲ್ಯ ಮಾಡಿ ಇನ್ನೊಂದಷ್ಟು ಬೀನ್ಸು ಮತ್ತು ಆಲೂಗೆಡ್ಡೆ ಹಾಗೂ ಅದ್ರ ಜೊತೆಗೆ ನಾನು ಅಲಸಂದಿ ಕಾಳು ಕೂಡ ಹಾಕಿ ಈ ಥರ ಬೇಳೆ ಸಾಂಬಾರು ಥರ ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರೆಲ್ಲ ಆಲ್ರೆಡಿ ಆಗಿದೆ, ಏನಂದರೆ ಒಗ್ಗರಣೆ ಒಂದು ಹಾಕಬೇಕು ಅಷ್ಟೇ. ಇನ್ನೊಂದೇನಾಯಿತು ಅಂದರೆ ನಿನ್ನೆ ನಾನು ಸಾಂಬಾರು ಮಾಡೋದಕ್ಕೆ cooker ಇಟ್ಟಿದ್ದೆ. ಅದು ವಿಷಲ್ ಬರೋ ಟೈಮಲ್ಲಿ ಜೋರಾಗಿ ಇದ್ಕಿದಂಗೆ ಅದು ವಾಷರ್ ಏನಿತ್ತು ಅದ್ರೊಳಗಡೆ ಇರುತ್ತಲ್ಲ ಒಂದು ಸಣ್ಣದು ಒಂದೇ ಒಂದು ಪದ್ರ ಥರ ಅಟ್ಯಾಚ್ ಮಾಡಿರ್ತಾರಲ್ವ, ಅದು ಔಟ್ಸೈಡ್ ಬಂದ್ಬಿಟ್ಟಿದೆ. ವಾಷರ್ ಹೋಗ್ಬಿಟ್ಟು ಇನ್ನೇನು ಅದು ಮುಚ್ಚಳ ಒಂದು ಓಪನ್ ಆಗೋದೊಂದು ಬಾಕಿ ಅನಿಸುತ್ತೆ. ಇದ್ಕಿದಂಗೆ ಸಾಂಬಾರೆಲ್ಲ ಫುಲ್ ಮೇಲೆಲ್ಲ ಬಂದು ಚೆಲ್ಲಿ ಆ ಸೌಂಡ್ಗೆ ನನಗೆ ಭಯ ಆಯಿತು. ಜಸ್ಟ್ ಮಿಸ್ಸೋ ಏನೋ ಅನಿಸ್ಬಿಡ್ತು ನಿಜವಾಗ್ಲೂ. ನಾನು ಹೆಂಗೋ ಸದ್ಯಕ್ಕೆ ದೂರ ಕೂತ್ಕೊಂಡ್ಬಿಟ್ಟಿದ್ದೆ. ಅದು ಏನಾಯಿತು ಅಂದರೆ ಬಿಸಿ ಬಿಸಿ ಬೇರೆ ಅಲ್ವಾ, ಕುದಿಯೋ ಟೈಮಲ್ಲಿ ಬೇರೆ ಅದು ವಿಷಲ್ ಬರ್ದಲ್ಲೇ ಆ ವಾಷರ್ ಹೋಗಿದ್ಕೂ ಅದಕ್ಕೂ ಫುಲ್ ಅದೆಲ್ಲ ಸಾಂಬಾರು ಏನಿತ್ತು ಎಲ್ಲ ಗೋಡೆ ಮೇಲೆಲ್ಲ ಚೆಲ್ಬಿಡ್ತು. ಬೇಕಾದ್ರೆ ಒಂದೆರಡು ಫೋಟೋಸ್ ಇದೆ ನೋಡಿ, ಶೇರ್ ಮಾಡ್ತೀನಿ ನೋಡಿ. ಈ ಥರ ಎಲ್ಲ ಆಯಿತು. ಅದೊಂದೇ ಗೋಡೆ ಮೇಲಂತ ಅಲ್ಲ, ಟೈಲ್ಸ್ ಅಕ್ಕಪಕ್ಕ ಎಲ್ಲ ಬಂತು. ಹೆಂಗೋ ನಾನು ಪಾಪು ಸದ್ಯಕ್ಕೆ ಔಟ್ಸೈಡೇ ಇದ್ವಿ. ಅಡುಗೆ ಮನೆಯೆಲ್ಲ ಅದೊಂದು ಅವಾಂತರ ಆಗೋಯ್ತು ನಮಗೆ.
ತಗೊಬಂದು ಒಂದು ವೀಕ್ ಆಗಿತ್ತು ಅಷ್ಟೇ, ಚೆನ್ನಾಗಿತ್ತು. ಅದೇನೋ ಗೊತ್ತಿಲ್ಲ, ಇದ್ಕಿದಂಗೆ ಆ ಥರ ಆಗಿಬಿಡ್ತು. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳಿದ್ಕೆ ಅವರು ಸದ್ಯಕ್ಕೆ ಬೇಡ ಬಿಡೋ, ವಾಷರೆಲ್ಲ ಹೋಗಿದೆ, ತಂದು ಜಸ್ಟ್ ಒನ್ ವೀಕ್ ಆಗಿದೆ, ಒನ್ ವೀಕಿಗೆ ವಾಷರ್ ಹೋಯ್ತಲ್ಲ ಅಂದ್ಬಿಟ್ಟು ಅವರು ರಿಟರ್ನ್ ಹಾಕಿದ್ದಾರೆ. ಇನ್ನು ನೋಡ್ಬೇಕು, ಇನ್ನೊಂದು ಟೂ ಡೇಸಲ್ಲಿ ಬಂದು ಎಲ್ಲ ತೊಗೊಂಡು ಹೋಗ್ಬೋದು ಅನಿಸುತ್ತೆ. ಏನಂದರೆ ತಗೊಂಡಾಗ ಒಳ್ಳೆ ತುಂಬ ಇಷ್ಟಪಟ್ಬಿಟ್ಟು ಓಕೆ ಕಲರೆಲ್ಲ ಚೆನ್ನಾಗಿದೆ, ಅಡುಗೆನೂ ಕೂಡ ಬೇಗ ಆಗುತ್ತಲ್ಲ ಅಂದ್ಕೊಂಡ್ರೆ ಇದ್ಕಿದಂಗೆ ಈ ಥರ ಒಂದು ಇಶ್ಯೂ ಆಯಿತು. ಇನ್ನು ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಒರೆಸೆಲ್ಲ ಕ್ಲೀನ್ ಮಾಡಾಯಿತು. ಇನ್ನೊಂದೇನೆಂದರೆ ನೋಡಿ, ಕ್ಲೀನ್ ಮಾಡ್ಕೊಂಡು ಬಂದಿರ್ತೀವಿ. ಇನ್ನು ಆಲ್ರೆಡಿ ನನ್ನ ಮಗಳು ಏನೇನಿತ್ತು ಆ ಮ್ಯಾಟ್ ಮೇಲೆಲ್ಲ ಆಟ ಸಾಮಾನುಗಳೆಲ್ಲ ಚೆಲ್ಕೊಂಡೆಲ್ಲ ಆಡ್ಕೊಂಡಿದ್ಲು. ಈ ಥರ ಆಟ ಸಾಮಾನುಗಳಾದರೆ ಓಕೆ, ಎಲ್ಲ ಎತ್ತಿಡ್ಬೋದು. ಅದನ್ನು ಬಿಟ್ಬಿಟ್ಟು ಏನಾದರೂ ಈ ಹೂವುಗಳೆಲ್ಲ ಸಣ್ಣ ಸಣ್ಣದೆಲ್ಲ ಚೆಲ್ಲೋದು, ಅಥವಾ ಒಂದೊಂದು ಟೈಮ್ ಅಡುಗೆ ಮನೇಲಿ ಏನಾದ್ರು ಸಕ್ಕರೆ ಇಟ್ಟಿದ್ರೆ ಅದನ್ನು ತಗೊಬಂದು ಹಾಲೆಲ್ಲ ಚೆಲ್ಬಿಡ್ತಾಳೆ. ಆ ಥರ ಎಲ್ಲ ಇದ್ದಾಗ ಸ್ವಲ್ಪ ಕ್ಲೀನ್ ಮಾಡೋದು ಕಷ್ಟ ಅನಿಸ್ಬಿಡುತ್ತೆ. ಇದೆಲ್ಲ ಆದರೆ ಓಕೆ, ಒಂದು ಎರಡು ನಿಮಿಷಕ್ಕೆ ಎಲ್ಲ ಎತ್ತಿಡ್ಬೋದು. ಹಾಗೇನೆ ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಮುಗಿಯೋದೇ ಇಲ್ಲ ಮಕ್ಕಳಿರೋ ಮನೆಯಲ್ಲಂತೂ. ಈಗ ಇನ್ನೊಂದೇನಾಯಿತು ಅಂದರೆ ನೋಡಿ, ಅದು ರಿಮೋಟಲ್ಲಿರೋ ಶೆಲ್ ಕೂಡ ಬಿಟ್ಟಿಲ್ಲ. ಅದು ಸಿಕ್ಕಿದ್ರೆ ಸಾಕು, ಈಗ ಬೇರೆ ಪಾಪುಗೆ ಎಲ್ಲ ಇಟ್ಕುತ್ತಲ್ವ, ಕೈ ಹಾಕ್ಬಿಟ್ಟು ತಗೊಳ್ಳೋದು. ಜೊತೆಗೆ ಆ ಶೆಲ್ ಏನಿದೆ ಎಲ್ಲ ಕಿತ್ಬಿಟ್ಟು ಅದೆಲ್ಲ ಕಿತ್ತಳು, ಏನೋ ಸಿಕ್ಕಲೇ ಇಲ್ಲ, ಆ ಥರ ಎಲ್ಲ ಮಾಡಿಟ್ಬಿಡುತ್ತೆ. ಇನ್ನು ಅದು ಶೆಲ್ ಹುಡುಕ್ಬಿಟ್ಟು ಎಲ್ಲ ಎತ್ತಿಡಬೇಕು. ಅದೇನೋ ಎಲ್ಲ ಆಯ್ತಂತಲೇ ಗೊತ್ತಿಲ್ಲ, ಸೋಫಾ ಸಂದಿ ಎಲ್ಲ ಹುಡುಕಿದೆ ಸಿಗಲೇ ಇಲ್ಲ. ಬಿಸಿಲಂತೂ ಒನ್ ವೀಕಿಂದ ಇನ್ನೂ ಜಾಸ್ತಿನೇ ಆಗಿಬಿಟ್ಟಿದೆ ನಿಜವಾಗ್ಲೂ. ಎಷ್ಟು ಸೆಕೆ ಆಗುತ್ತೆ ಅಂದರೆ ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡಿದ್ರು ಅಷ್ಟೇ ಗಾಳಿನೇ ಬೀಸಲ್ಲ. ಫ್ಯಾನ್ ಅಂತೂ ಯಾವಾಗಲೂ ಆನಲ್ಲೇ ಇರಬೇಕು, ಆ ಥರ ಆಗಿಬಿಟ್ಟಿರುತ್ತೆ. ಇನ್ನೊಂದು ಜಾಸ್ತಿ ಹೊತ್ತು ಫ್ಯಾನ್ ಹಾಕಿದ್ರು ಅದೊಂಥರ ಬಿಸಿ ಗಾಳಿ ಥರ ಅಂತ ಬೇರೆ ಅನಿಸ್ಬಿಡುತ್ತೆ. ಈ ಸೆಕೆಗಾಲದಲ್ಲಂತೂ ಯಪ್ಪ ಫ್ಯಾನ್ ಇಲ್ದಲೆ ಅಂತೂ ಇರೋಕ್ಕೆ ಆಗಲ್ಲ. ಆದರೂ ನೈಟ್ ಮಲಗೋ ಟೈಮಲ್ಲಿ ವಿಂಡೋಸ್ ಎಲ್ಲ ಒಂದೋ ಎರಡೋ ಓಪನ್ ಮಾಡಿ ಇಟ್ಟರೂ ಅದು ಸೆಕೆ ಕಡಿಮೆ ಅಂತಲೇ ಅನಿಸಲ್ಲ. ಇನ್ನು ಈಗಿನ ಕಾಲದಲ್ಲಿ ಅಂದರೆ ಈ ಬೇಸಿಗೆಗಾಲದಲ್ಲಂತೂ ಒಂದು ಒಳ್ಳೆ ಡ್ರಿಂಕ್ ಅಂದರೆ ಇದು, ಇವಾಗ ಚಿಯಾ ಸೀಡ್ಸ್ ಬರಲ್ವ, ಆ ಥರನೇ ಇದೆಲ್ಲ ನಾರ್ಮಲ್ಲು ಪ್ರಾವಿಷನ್ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ. ಏನಂದರೆ ಕಾಮ್ ಕಸ್ತೂರಿ ಅಂತ ಕರೀತಾರೆ ಇದಕ್ಕೆ, ಕಾಮ್ ಕಸ್ತೂರಿ ಬೀಜ ಅಂತ. ಇದೇನು ಒಂದು ಐವತ್ತು ಗ್ರಾಮು ಏನಿಲ್ಲ ಅಂದರೆ ಒಂದು ಮೂವತ್ತು ನಲ್ವತ್ತು ರೂಪಾಯಿಗೆ ಸಿಕ್ಬಿಡುತ್ತೆ, ಐವತ್ತರಿಂದ ನೂರು ಗ್ರಾಮು. ಒಂದು ಒಳ್ಳೆ ರೀತಿ ಬೆನಿಫಿಟ್ಟು ಏನಂದರೆ ಇದು ನಮಗೀಗ ದೇಹದಲ್ಲಿ ತುಂಬ ಉಷ್ಣಾಂಶ ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ಅದೇ ಹೀಟ್ ಆಗಿರುತ್ತಲ್ವ, ಆಗಿನ ಟೈಮಲ್ಲಿ ಏನಿಲ್ಲ, ನೈಟ್ ಹೊತ್ತು ಒಂದು ಸ್ಪೂನಷ್ಟು, ಒಂದು ಸ್ಪೂನು ಜಾಸ್ತಿ ಆಗಿಬಿಡುತ್ತೆ, ಒಂದು ಅರ್ಧ ಸ್ಪೂನಷ್ಟು ಒಂದು ಗ್ಲಾಸ್ ನೀರಿಗೆ ಹಾಕಿ ನೆನೆಸಿ ಅದನ್ನು ಹಾಗೆ ಓವರ್ ನೈಟ್ ಇಟ್ಟು ಬೆಳಗ್ಗೆ ಎದ್ದು ಅದಕ್ಕೊಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟು ಕುಡಿದ್ರೆ ಬೇಗ ಅದು ಉಷ್ಣಾಂಶ ಏನಿದೆ ಬೇಗ ಕಡಿಮೆ ಮಾಡುತ್ತೆ, ದೇಹಕ್ಕೂ ಒಂದು ಒಳ್ಳೆ ರೀತಿ ತಂಪು ಕೊಡುತ್ತೆ. ಇದು ಒಂದೇ ಅಲ್ಲ, ಇನ್ನೊಂದೇನು ಬೆನಿಫಿಟ್ ಅಂದರೆ ಈಗ ಮೂಲವ್ಯಾಧಿ ಏನಾದರೂ ತೊಂದರೆ ಇರುತ್ತೆ ಅಲ್ವಾ, ಈಗ ಮೋಷನ್ ಎಲ್ಲ ಹೋಗೋಕ್ಕಾಗಲ್ಲ, ತುಂಬ ಟೈಟಾಗಿರುತ್ತೆ, ಈ ಥರ ಪೈಲ್ಸ್ ಪ್ರಾಬ್ಲಮ್ ಯಾರಿರುತ್ತೆ ಅವ್ರು ಕೂಡ ಇದನ್ನು ಡ್ರಿಂಕು ಕಂಟಿನ್ಯೂಯಸ್ ಏನಿಲ್ಲ ಅಂದರೂ ಒಂದು ಫೋರ್ ಫೈವ್ ಡೇಸ್ ಆದರೂ ಓಕೆ, ಅಷ್ಟು ದಿನ ಕುಡಿದ್ರೆ ಬೇಗ ಅದೇನೇನು ಪ್ರಾಬ್ಲಮ್ ಇದೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಒಂದು ಒಳ್ಳೆ ರೀತಿ ಮೆಡಿಸಿನ್ ಅಂತಲೇ ಹೇಳ್ಬೋದು ಇದು ಮೂಲವ್ಯಾಧಿ ಅವ್ರಿಗೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಒಂದೇ ಬೆನಿಫಿಟ್ ಅಲ್ಲ, ಈಗ ದೇಹಕ್ಕೆ ತಂಪು, ಉಷ್ಣಾಂಶ ಕಡಿಮೆ ಮಾಡುತ್ತೆ, ಮೂಲವ್ಯಾಧಿಗೂ ಒಳ್ಳೆಯದು ಅನ್ನೋ ರೀತಿಯಲ್ಲಿ. ಅದರ ಜೊತೆಗೆ ವೆಯ್ಟ್ ಲಾಸ್ಗೂ ಕೂಡ ಒಂದು ಒಳ್ಳೆ ಡ್ರಿಂಕೇ ಇದು. ಏನಂದರೆ ವೆಯ್ಟ್ ಲಾಸ್ ಮಾಡೋರು ಇದಕ್ಕೆಲ್ಲ ಶುಗರ್ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಹಾಗೆ ಒಂದು ಗ್ಲಾಸು ಪ್ಲೈನ್ ವಾಟ್ರು ಅಷ್ಟೇ, ಈ ಥರ ನೀರು ತಗೊಂಡು ಒಂದು ಕಾಲು ಸ್ಪೂನಷ್ಟು ನೆನೆಸ್ಬಿಟ್ಟು ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಅರ್ಧ ನಿಂಬೆ ಇಟ್ಕೊಂಡು ಕುಡಿದ್ರು ವೆಯ್ಟ್ ಲಾಸ್ಗೂ ಕೂಡ ಒಳ್ಳೆ ರೀತಿ ಬೆನಿಫಿಟ್ ಕೊಡುತ್ತೆ. ಇನ್ನು ಅದು ಬಿಟ್ಟರೆ ನಾವೀಗ ಇದ್ರ ಶರ್ಬತ್ತೆಲ್ಲ ಮಾಡ್ತೀವಿ ಅಲ್ವಾ, ಅದ್ರ ಬದಲು ಇದೊಂದು ಸ್ಪೂನ್ ನೆನೆಸ್ಬಿಟ್ಟು ಒಂದು ಮೂರು ನಾಲ್ಕು ಗ್ಲಾಸ್ ನೀರು ಹಾಕ್ಬಿಟ್ಟು, ಏನಂದರೆ ಒಂದು ಮೂರು ನಾಲ್ಕು ಜನಕ್ಕೆಲ್ಲ ಆಗುತ್ತೆ. ಒಂದು ಒಂದು ಸ್ಪೂನು ಒಂದೂವರೆ ಸ್ಪೂನ್ ಹಾಕ್ಬಿಟ್ರೆ ಸುಮಾರು ಜನಕ್ಕೆ ಆಗಿಬಿಡುತ್ತೆ. ನೆನೆಸಿ ಒಂದು ಎರಡರಿಂದ ಮೂರು ಅವರ್ ನೆನೆಸಿದ್ರು ಆಯಿತು. ನಾವೇನಾದರೂ ಜ್ಯೂಸ್ ಮಾಡ್ತೀವಿ ಅಂದರೆ ಒಂದು ಎರಡು ಮೂರು ಅವರ್ ಮುಂಚಿತವಾಗಿ ನೆನೆಸ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ, ಸಕ್ಕರೆ ಮತ್ತು ಈ ನಿಂಬೆಹಣ್ಣು ಹಿಂಡ್ಬಿಟ್ಟು ಕುಡಿದ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲಕ್ಕಂತೂ ಒಂದು ಒಳ್ಳೆ ಕೂಲ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಇನ್ನೊಂದು, ನಾನು ಫಿಫ್ಟೀನ್ ಡೇಸಿಂದ ಅದೇನಂತಲೇ ಗೊತ್ತಿಲ್ಲ, ಗೋಬಿ ತಿನ್ನಂಗೆ ಆಗಿಬಿಟ್ಟಿತ್ತು. ನಮ್ಮ ಮನೆ ಹತ್ರ ಸರೌಂಡಿಂಗಲ್ಲೆಲ್ಲೂ ಚೆನ್ನಾಗಿ ಮಾಡಲ್ಲ, ಒಂದೇ ಒಂದು ಸೈಡ್ ಮಾಡ್ತಾರೆ, ಬಟ್ ಅಲ್ದೇನೋ ಗೊತ್ತಿಲ್ಲ, ಅವ್ರು ಮಾಡಿದ್ರೆ ಒಳ್ಳೆ ಮೈದಾ ಥರನೇ ಇರುತ್ತೆ, ಅಷ್ಟು ಟೇಸ್ಟ್ ಇರಲ್ಲ. ಸೊ ಹಸ್ಬೆಂಡ್ಗೆ ಹೇಳಿದೆ ಬರೋ ಟೈಮಲ್ಲಿ ತಗೊಬನ್ನಿ ಎಲ್ಲಾದರೂ ಸಿಕ್ಕಿದ್ರೆ ಅಂದ್ಬಿಟ್ಟು. ಅವ್ರು ಬರೋ ಟೈಮಲ್ಲಿ ಏನಿದ್ರು ಅಂದರು ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗೋಯ್ತು ನಿನ್ನೆ, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು. ನೋಡಿ ಅಷ್ಟೊತ್ತಿನಲ್ಲಿ ನೆನಪು ಮಾಡ್ಕೊಂಡು ತಗೊಬಂದರು. ಸೊ ಯಾರ್ಯಾರಿಗೆ ಗೋಬಿ ಮಂಚೂರಿ ತುಂಬ ಫೇವ್ರೆಟ್ಟು ಕಮೆಂಟ್ ಮಾಡಿ. ನನಗಂತೂ ಇದು ತುಂಬಾ ಫೇವ್ರೆಟ್ಟು. ಎಲ್ಲದಕ್ಕಿಂತ ಈ ಜಂಕ್ ಫುಡಲ್ಲಿ ಔಟ್ಸೈಡ್ ಇದನ್ನು ತುಂಬ ಇಷ್ಟಪಟ್ಟು ತಿನ್ನೋದೇ ನಾನು ಈ ಗೋಬಿ ಮಂಚೂರಿನ. ಒಳ್ಳೆ ಒಂಥರ ಸ್ಪೈಸಿ ಸ್ಪೈಸಿನೆಸ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಯಾವಾಗಲೂ ತಿನ್ನಲ್ಲ, ಯಾವಾಗಲಾದರೂ ಮಂತ್ಲಿ ಒನ್ಸೋ ಅಥವಾ ಟೂ ಮಂತ್ಸ್ ಒನ್ಸೋ ಏನಾದರೂ ತಿನ್ಬೇಕು ಅನ್ನಿಸ್ದಾಗ ಮಾತ್ರ ಈ ಥರ ತರಿಸ್ಕೊಂಡು ತಿನ್ನೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತು ಅಂತ. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇನ್ನೂ ಯಾರೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. Next ವ್ಲಾಗಲ್ಲಿ ಭೇಟಿಯಾಗೋಣ.